Aishwarya Gowda ಶ್ರೀಮಂತರನ್ನೇ ಟಾರ್ಗೆಟ್ ಮಾಡಿ ವಂಚನೆ ಮಾಡ್ತಿದ್ದ ಹೈಫೈ ವಂಚಕಿ. ನವ್ಯಶ್ರೀ ಅನ್ನೋ ವಂಚಕಿ Aishwarya Gowda ಆಗಿದ್ದು ಹೇಗೆ ಅನ್ನೋ ರಹಸ್ಯ ಬಯಲಾಗಿದೆ. ಇದರ ನಡುವೆ ಮತ್ತೊಬ್ಬ ವೈದ್ಯ ಐಶು ವಿರುದ್ಧ ವಂಚನೆ ಕೇಸ್ ದಾಖಲಿಸಿದ್ದಾರೆ.
ಐಶ್ವರ್ಯ Aishwarya Gowda ನವ್ಯಶ್ರೀ ಅನ್ನೋ ಮಂಡ್ಯ ಮೂಲದ ಈಕೆ ಬೆಂಗಳೂರಿನಲ್ಲಿ Aishwarya Gowda ಆಗಿದ್ರ ಹಿಂದೆ ವಂಚನೆ ಕತೆ ಅಡಗಿದೆ. ಅದು ಏನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ವಂಚನೆ ಮಾಡಲೆಂದೇ ಹೆಸರು ಬದಲಿಸಿಕೊಂಡ ಮಳ್ಳಿ. ನವ್ಯಶ್ರೀಯಿಂದ Aishwarya Gowda ಆಗಿದ್ಲು ಕಳ್ಳಿ. ಚಂದ್ರ ಲೇಔಟ್ ಠಾಣೆಯಲ್ಲಿ Aishwarya Gowda ವಿರುದ್ಧ Vaarahi Jeweler ಮಾಲಕಿ ವನಿತಾ ಕೇಸ್ ದಾಖಲು ಮಾಡ್ತಿದ್ದಂತೆ ಈಕೆಯ ಒಂದೊಂದೇ ವಂಚನೆಗಳು ಬಯಲಾಗ್ತಿವೆ. ಅದರಲ್ಲೂ ಈಕೆ ವಂಚನೆ ಮಾಡಲೆಂದೇ ತನ್ನ ಹೆಸರು ಬದಲಿಸಿಕೊಂಡಿರೋದು ಬಯಲಾಗಿದೆ. ಎಸ್, ಮಂಡ್ಯ ಜಿಲ್ಲೆ ಕಿರುಗಾವಲು ಗ್ರಾಮದ ಮಧ್ಯಮ ಕುಟುಂಬದ ನವ್ಯಶ್ರೀ ಹಳ್ಳಿ ಸೊಗಡಿನ ಯುವತಿ. ಆದರೆ ಬೆಂಗಳೂರಿಗೆ ಕಾಲಿಡುತ್ತಿದ್ದಂತೆ ಹೈಫೈ ಲೈಫ್ ಹಿಂದೆ ಬಿದ್ದಿದ್ಲು. ಅದಕ್ಕೆ ತಕ್ಕಂತೆ ತನ್ನ ಹೆಸರನ್ನ Aishwarya Gowda ಅಂತ ಬದಲಿಸಿಕೊಂಡಿದ್ಲು. ಅಷ್ಟೇ ಅಲ್ಲ, ತನ್ನ ಸಂಬಂಧಿಕರನ್ನೇ ಮರೆತು ನಾನು ಡಿ ಕೆ ಸುರೇಶ್ ತಂಗಿ ಅಂತ ಹೇಳಿಕೊಂಡು ಓಡಾಡ್ತಿದ್ಲು. ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡ್ತೀನಿ ಅಂತ Aishwarya Gowda ಗಾಳ ಹಾಕ್ತಿದ್ಲು. ಅದರಲ್ಲೂ ಶ್ರೀಮಂತ ವೈದ್ಯರನ್ನೇ ವಂಚಕಿ ಟಾರ್ಗೆಟ್ ಮಾಡ್ತಿದ್ಲು. ವೈದ್ಯರನ್ನ ಗುರುತಿಸಿ ಅವರ ಲೈಫ್ ಸ್ಟೈಲ್ ಬಗ್ಗೆ ಸ್ಟಡಿ ಮಾಡ್ತಿದ್ದವಳು ಬಳಿಕ ಬಣ್ಣ ಬಣ್ಣದ ಮಾತನಾಡಿ ಬಲೆ ಬೀಸ್ತಿದ್ಲು. ನನ್ನ ಬಳಿ ಹಣ ಹೂಡಿಕೆ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಕೊಡ್ತೀನಿ ಅಂತ ಆಸೆ ತೋರಿಸ್ತಿದ್ಲು. ಐದಾರು ತಿಂಗಳಿಗೆ ಶೇಕಡ ಐದರಿಂದ ಹತ್ತರಷ್ಟು ರಿಟರ್ನ್ಸ್ ಮಾಡ್ತೀನಿ ಅಂತ ಹೇಳಿದವಳು ಅದರಂತೆ ಹಣ ವಾಪಸ್ ಮಾಡಿ ಕೊಟ್ಟ ಮಾತಿನಂತೆ ನಡೆದುಕೊಳ್ತಿದ್ಲು. ವಿಶ್ವಾಸ ಗಳಿಸಿ ಹೆಚ್ಚಿನ ಹಣ ಹೂಡಿಕೆ ಮಾಡಿಸಿಕೊಳ್ತಿದ್ಲು. ಬಳಿಕ ಶ್ರೀಮಂತ ವೈದ್ಯರಿಗೆ ವಂಚಿಸುತ್ತಿದ್ಲು. ಕೋಲ್ಕತ್ತಾ ವೈದ್ಯನಿಗೂ ವಂಚಿಸಿರುವ Aishwarya Gowda. ವೈದ್ಯರನ್ನೇ ಟಾರ್ಗೆಟ್ ಮಾಡೋ ಐಶು ಕೋಲ್ಕತ್ತಾ ಮೂಲದ ವೈದ್ಯನಿಗೆ ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಕೋಟಿ ಹಣ ವಂಚಿಸಿರೋದು ಬೆಳಕಿಗೆ ಬಂದಿದೆ. ರಿಯಲ್ ಎಸ್ಟೇಟ್ ಹೆಸರಲ್ಲಿ ಹಣ ಹೂಡಿಕೆ ಮಾಡಿಕೊಂಡು ಮೋಸ ಮಾಡಿದ್ದಾಳಂತೆ.
ಸರ್, ನಮ್ಗೆ ಒನ್ ಪಾಯಿಂಟ್ ಟೂ ಕೊಡ್ಬೇಕು ಆ್ಯಕ್ಚುಲಿ. ಅದು ನಮ್ಮದು ಒಬ್ಬ ಸ್ನೇಹಿತ ಒಬ್ಬ ಅಮೇರಿಕಾದಲ್ಲಿ ಇದ್ದಾನಪ್ಪ, ಅವನು ನನ್ನ ಕ್ಲಾಸ್ಮೇಟು. ಅವ್ನು ನನಗೆ ಇವ್ರು ಪರಿಚಯ ಇಲ್ಲ ನನಗೆ ಡೈರೆಕ್ಟಾಗಿ. ಅವರು ಅವನು ನಂದೆಲ್ಲ ಬಿಸ್ನೆಸ್ಸು ಪಾರ್ಟ್ನರು ಇವರೆಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನನಗೆ ನನಗೆ ಇದು ಮಾಡ್ದ ಅವ್ನು ಆ್ಯಕ್ಚುಲಿ.
ನವ್ಯಶ್ರೀ ಅಲಿಯಾಸ್ ಐಶು ವಿರುದ್ಧ ದಿನಕ್ಕೊಂದು ಆರೋಪಗಳು ಕೇಳಿ ಬರ್ತಿವೆ. ಈಕೆಯ ಒಂದೊಂದೇ ನೌಟಂಕಿ ನೋಡಿ ಪೊಲೀಸರೇ ಶಾಕ್ ಆಗ್ತಿದ್ದಾರೆ. Shivaprasad, T V nine, Bengaluru.